ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾರ್ಕೆಟಿಂಗ್ ಕುರಿತ ನಮ್ಮ ನಾಲ್ಕು ವಿಡಿಯೋ ಸರಣಿಗಳಲ್ಲಿ ಮೊದಲನೆಯದಕ್ಕೆ ಧುಮುಕುತ್ತಿದ್ದೇವೆ. ಈ ವಿಡಿಯೋವು ನಿಮ್ಮ ಉತ್ಪನ್ನವನ್ನು ಹೇಗೆ ಪ್ರತ್ಯೇಕಿಸುವುದು ಎಂಬುದರ ಮೇಲೆ ಕೇಂದ್ರೀಕರಿಸುತ್ತದೆ. ನಿಮ್ಮ ಪ್ರಾಥಮಿಕ ಗುರಿ ಗ್ರಾಹಕ ವಿಭಾಗವನ್ನು ಗುರುತಿಸುವ ಮೂಲಕ ಪ್ರಾರಂಭಿಸೋಣ. ನೀವು ಯಾರಿಗೆ ಮಾರಾಟ ಮಾಡುತ್ತಿದ್ದೀರಿ ಎಂಬುದನ್ನು ತಿಳಿದುಕೊಳ್ಳುವುದು ನೀವು ಏನನ್ನು ಮಾರಾಟ ಮಾಡುತ್ತಿದ್ದೀರಿ ಎಂಬುದನ್ನು ತಿಳಿದುಕೊಳ್ಳುವಷ್ಟೇ ಮುಖ್ಯವಾಗಿದೆ. ಲಿಂಗ, ವಯಸ್ಸು, ಸ್ಥಳ, ಜೀವನಶೈಲಿ, ಆದಾಯದ ಮಟ್ಟ ಅಥವಾ ಅಂತಹುದೇ ಅಂಶಗಳಂತಹ ಮಾನದಂಡಗಳ ಆಧಾರದ ಮೇಲೆ ನಿಮ್ಮ ಪ್ರಾಥಮಿಕ ಗುರಿ ಗ್ರಾಹಕ ವಿಭಾಗವನ್ನು ವ್ಯಾಖ್ಯಾನಿಸಿ. ಉದಾಹರಣೆಗೆ, ನಿಮ್ಮ ಉತ್ಪನ್ನವು ತೈಲವಾಗಿರುವುದರಿಂದ ನಿಮ್ಮ ಪ್ರಾಥಮಿಕ ಗುರಿ ಗ್ರಾಹಕರು ಆರೋಗ್ಯ ಪ್ರಜ್ಞೆಯ ವ್ಯಕ್ತಿಗಳು, ಬಾಣಸಿಗರು ಮತ್ತು ಮನೆ ಅಡುಗೆಯವರು, ಸಾವಯವ ಆಹಾರ ಚಿಲ್ಲರೆ ವ್ಯಾಪಾರಿಗಳು, ಸೌಂದರ್ಯವರ್ಧಕ ಉದ್ಯಮ ಅಥವಾ ಕಿರಾಣಿ ವಸ್ತುಗಳು ಮತ್ತು ತಮ್ಮ ಕುಟುಂಬಗಳಿಗೆ ಪೌಷ್ಟಿಕ ಆಹಾರ ಆಯ್ಕೆಗಳನ್ನು ಖರೀದಿಸುವ ಕುಟುಂಬಗಳು. ನಿಮ್ಮ ಗ್ರಾಹಕರ ಆದ್ಯತೆಗಳು ಮತ್ತು ಖರೀದಿ ಮಾಡುವ ನಡವಳಿಕೆಯನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ನಿಮ್ಮ ಗುರಿ ಮಾರುಕಟ್ಟೆಯ ಖರೀದಿ ನಿರ್ಧಾರಗಳನ್ನು ಪ್ರೇರೇಪಿಸುವ ಪ್ರಮುಖ ಗ್ರಾಹಕ ಅಂಶಗಳನ್ನು ನಾವು ಗುರುತಿಸಬೇಕಾಗಿದೆ. ನಿಮ್ಮ ಗುರಿ ಗ್ರಾಹಕರು ಆರೋಗ್ಯ ಪ್ರಜ್ಞೆಯ ವ್ಯಕ್ತಿಗಳು, ಬಾಣಸಿಗರು ಮತ್ತು ಮನೆ ಅಡುಗೆಯವರು, ಸಾವಯವ ಆಹಾರ ಚಿಲ್ಲರೆ ವ್ಯಾಪಾರಿಗಳು, ಸೌಂದರ್ಯವರ್ಧಕ ಉದ್ಯಮ ಅಥವಾ ನಿರ್ದಿಷ್ಟ ಅಗತ್ಯವಿರುವ ಫಿಟ್ನೆಸ್ ಜನರು ಸೇರಿದಂತೆ ಕುಟುಂಬಗಳು. ಅವರು ಎಣ್ಣೆ ಬಾಟಲಿಯ ರುಚಿ, ಗುಣಮಟ್ಟ, ಬಣ್ಣ ಮತ್ತು ಪ್ಯಾಕೇಜಿಂಗ್ಗೆ ಆದ್ಯತೆ ನೀಡುತ್ತಾರೆ. ಹೆಚ್ಚುವರಿಯಾಗಿ ಅವರು ಬೆಲೆಗೆ ಆದ್ಯತೆ ನೀಡುತ್ತಾರೆ. ಈ ಅಂಶಗಳಿಗೆ ಅನುಗುಣವಾಗಿ ನಿಮ್ಮ ಉತ್ಪನ್ನ ಮತ್ತು ಮಾರುಕಟ್ಟೆ ಕಾರ್ಯತಂತ್ರವನ್ನು ರೂಪಿಸುವುದು ಬಹಳ ಮುಖ್ಯವಾಗಿದೆ. ಈಗ ನಿಮ್ಮ ಉತ್ಪನ್ನವನ್ನು ಹೇಗೆ ಪ್ರತ್ಯೇಕಿಸುವುದು ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ರುಚಿ, ಗುಣಮಟ್ಟ, ಬಣ್ಣ, ಬೆಲೆ ಮತ್ತು ಪ್ಯಾಕೇಜಿಂಗ್ನಂತಹ ಕ್ಷೇತ್ರಗಳಲ್ಲಿ ನಿಮ್ಮ ಸ್ಪರ್ಧೆಯನ್ನು ಮೀರಿಸುವುದು ಮುಖ್ಯವಾಗಿದೆ. ನಿಮ್ಮ ಉತ್ಪನ್ನವನ್ನು ಯಾವುದು ಅನನ್ಯವಾಗಿಸುತ್ತದೆ ಎಂಬುದರ ಬಗ್ಗೆ ಯೋಚಿಸಿ. ಇದು ಸ್ಥಳೀಯವಾಗಿ ನೆಚ್ಚಿನ ರುಚಿಯಾಗಿದೆಯೇ, ಕೈಗೆಟುಕುವ ದರದಲ್ಲಿದೆಯೇ, ರುಚಿಯಾಗಿದೆಯೇ ಅಥವಾ ಬಹುಶಃ ಪ್ಯಾಕೇಜಿಂಗ್ ಆಗಿದೆಯೇ? ನೆನಪಿಡಿ, ವ್ಯತ್ಯಾಸವು ಕೇವಲ ಉತ್ಪನ್ನದ ಬಗ್ಗೆ ಮಾತ್ರವಲ್ಲ, ನಿಮ್ಮ ಗ್ರಾಹಕರಿಗೆ ನೀವು ಅದನ್ನು ಹೇಗೆ ಪ್ರಸ್ತುತಪಡಿಸುತ್ತೀರಿ ಎಂಬುದರ ಬಗ್ಗೆಯೂ ಆಗಿದೆ. ಮುಂದೆ ನೀವು ಯಾವ ಉತ್ಪನ್ನಗಳ ಸಂಯೋಜನೆಯನ್ನು ನೀಡಬೇಕು ಎಂಬುದನ್ನು ನಿರ್ಧರಿಸುವುದು ಮುಖ್ಯವಾಗಿದೆ. ಇದಕ್ಕೆ ಉತ್ತರಿಸಲು ನಿಮ್ಮ ಗುರಿ ಮಾರುಕಟ್ಟೆಯ ಆದ್ಯತೆಗಳು, ಅಗತ್ಯಗಳು ಮತ್ತು ನಡವಳಿಕೆಯನ್ನು ಪರಿಗಣಿಸಿ. ಕಡಲೆಕಾಯಿ ಎಣ್ಣೆ, ತೆಂಗಿನ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಎಳ್ಳಿನ ಎಣ್ಣೆ ಇತ್ಯಾದಿಗಳ ಮಿಶ್ರಣವನ್ನು ನೀಡುವುದರಿಂದ ನಿಮ್ಮ ಗ್ರಾಹಕರ ಅವಶ್ಯಕತೆಗಳ ವಿವಿಧ ಅಂಶಗಳನ್ನು ಪರಿಹರಿಸಬಹುದು. ಅಂತಿಮವಾಗಿ, ಪೂರ್ಣ ಪ್ರಮಾಣದ ಉಡಾವಣೆಯ ಮೊದಲು ನಿಮ್ಮ ಉತ್ಪನ್ನದ ಕಲ್ಪನೆಯನ್ನು ಪರಿಣಾಮಕಾರಿಯಾಗಿ ಪರೀಕ್ಷಿಸಲು ಮೂಲಮಾದರಿಯನ್ನು ಮೌಲ್ಯೀಕರಿಸುವುದು ಅತ್ಯಗತ್ಯ. ನಿಮ್ಮ ಪ್ರಾಥಮಿಕ ಗುರಿ ವಿಭಾಗದೊಂದಿಗಿನ ಚರ್ಚೆಗಳ ಮೂಲಕ ಅಥವಾ ನಿಮ್ಮ ಉತ್ಪನ್ನವನ್ನು ಪರಿಶೀಲಿಸಲು ಸ್ನೇಹಿತರ ಗುಂಪನ್ನು ಕೇಳುವ ಮೂಲಕ ಇದನ್ನು ಮಾಡಬಹುದು. ಆರೋಗ್ಯ ಪ್ರಜ್ಞೆಯ ವ್ಯಕ್ತಿಗಳು, ಬಾಣಸಿಗರು ಮತ್ತು ಮನೆಯ ಅಡುಗೆಯವರು, ಸಾವಯವ ಆಹಾರ ಚಿಲ್ಲರೆ ವ್ಯಾಪಾರಿಗಳು, ಸೌಂದರ್ಯವರ್ಧಕ ಉದ್ಯಮ ಮತ್ತು ಕುಟುಂಬಗಳಿಂದ ನಿಮ್ಮ ಉತ್ಪನ್ನವನ್ನು ಪರಿಷ್ಕರಿಸಲು ಅನೇಕ ಬಾರಿ ಪ್ರತಿಕ್ರಿಯೆಯನ್ನು ಸಂಗ್ರಹಿಸಿ.
Vyapar Coach ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. All the best.